ಎಲ್ಲರಿಗೂ ನಮಸ್ಕಾರ. ನಾವು ಆನೆಕಾಲು ರೋಗ ಸಂಬಂಧ ನಿಯಂತ್ರಣ ಕ್ರಮಗಳನ್ನು ಅನುಸರಿಸುವ ಕುರಿತು ರಾಜ್ಯ ಆರೋಗ್ಯ ಇಲಾಖೆ ಸಾರ್ವಜನಿಕರಿಗೆ ತಿಳುವಳಿಕೆಯನ್ನು ನೀಡುವ ಕೆಲಸವನ್ನು ಮಾಡ್ತಿದೆ. ಇದು ಒಂದು ಹೆಣ್ಣು ಸೊಳ್ಳೆ ಕ್ಯುಲೆಕ್ಸ್, ಅದು ಕಚ್ಚೋದ್ರಿಂದ ಜನರಿಗೆ ಈ ರೋಗ ಬರ್ತದೆ ಮತ್ತು ಇದರಿಂದಾಗಿ ತುಂಬ ಗಂಭೀರ ಪರಿಣಾಮಗಳಾಗ್ತವೆ. ಏನೋ ಕಾಲು ಊದೋದು ನೀವು ನೋಡಿರ್ತೀರ, ಕಾಲು ನಾರ್ಮಲ್ ಕಾಲು ಅದ್ರ ಹೆಸರೇ ಹೇಳುತ್ತೆ ಆನೆ ಕಾಲು ಅಂದರೆ ಅವ್ರದ್ದು ದಪ್ಪ ಆಗುತ್ತೆ. ಅಂದರೆ ಅದರ ಒಳಗಿನ ರಕ್ತನಾಳಗಳಾಯಿತು ನರಗಳ ಕಾರ್ಯನಿರ್ವಹಣೆಗೆ ತೊಂದರೆ ಮಾಡುವಂಥ ಗಂಭೀರ ಕಾಯಿಲೆ ಇದು. ಹಾಗಾಗಿ ಜನರು ಸುರಕ್ಷಿತವಾಗಿ ಸೊಳ್ಳೆಗಳ ಒಂದು ಕಚ್ಚುವಿಕೆಯಿಂದ ತಪ್ಪಿಸ್ಕೊಳ್ಳುವ ನಿಟ್ಟಿನಲ್ಲಿ ಸೊಳ್ಳೆ ಪರದೆ ಉಪಯೋಗಿಸೋದಾಗ್ಬೋದು. ಮತ್ತು ಸುತ್ತಮುತ್ತ ನಮ್ಮ ಆರೋಗ್ಯ ಇಲಾಖೆಯವರು ಈಗಾಗಲೇ ಔಷಧಿ ನಿಯಂತ್ರಣ ಮತ್ತು ಔಷಧಿಯನ್ನು ಸಿಂಪಡಣೆ ಮಾಡೋದು ಇದೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇಡೀ ದೇಶದಾದ್ಯಂತ ನಾಳೆ ಒಂಬತ್ತು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ ಈ ಸಂಬಂಧದ ಅಂದರೆ ಆನೆಕಾಲು ರೋಗ ನಿಯಂತ್ರಣದ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಕುರಿತು ಶೈಕ್ಷಣಿಕ ಚಟುವಟಿಕೆಗಳನ್ನು ಅಂದರೆ ನಾಟಕಗಳ ಮೂಲಕ, ಸ್ಕಿಟ್ಗಳ ಮೂಲಕ, ಹಾಡುಗಳ ಮೂಲಕ ಸಾರ್ವಜನಿಕರಿಗೆ ತಿಳುವಳಿಕೆಯನ್ನು ಕೊಡ್ತಾರೆ. ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಬಾಗಲಕೋಟೆ, ಹುನಗುಂದ ಮತ್ತು ಬಾದಾಮಿ, ಬೀಳಗಿ ಈ ಕಡೆಗಳಲ್ಲಿ ಇದರ ಒಂದು ಥ್ರೆಟ್ ಇದೆ ಅಂತ ನಮ್ಮ ಹಿಂದಿನ ಇತಿಹಾಸ ಹೇಳುತ್ತೆ. ಹಾಗಾಗಿ ಜಿಲ್ಲೆಯ ನಾಗರಿಕರು ಈ ರೋಗಕ್ಕೆ ಒಳಗಾಗದಂಗೆ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳಬೇಕು. ಈಗ ಏನು ಆರೋಗ್ಯ ಇಲಾಖೆಯವರು ಸೂಚನೆ ನೀಡ್ತಾರೆ ಅದೆಲ್ಲವನ್ನು ದೈನಂದಿನ ಜೀವನದಲ್ಲಿ ಅಳವಡಿಸ್ಕೊಂಡು ಈ ಒಂದು ಭೀಕರ ರೋಗದಿಂದ ಪಾರಾಗುವಂತೆ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ. ನಮಸ್ಕಾರ.